ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ರಚ್ಚು ಯಜಮಾನರು ಜೀವಾಗೆ ತೊಂದರೆ ಆಗ್ತದೆ. ಹಾಗಿದ್ರೆ ಭೀಮನ ಅಮಾವಾಸ್ಯೆಯ ದಿನದಂದು ಜೀವ ಪ್ರಾಣಕ್ಕೆ ಕುತ್ತು ತರುವುದಕ್ಕೆ ದೇವಿ ಸಿದ್ಧವಾಗಿದ್ರೆ ಇಲ್ಲಿ ದೇವಿಯ ಆಟಕ್ಕೆ ಲಗಾಮು ಹಾಕಿ ರಚ್ಚು ಭದ್ರಕಾಳಿಯಾಗಿ ಜೀವನ ಕಾಪಾಡ್ಕೋತಾಳ. ಏನಾಗುತ್ತೆ ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೇವಿ ನಿಜವಾಗ್ಲೂ ಆ ಮನೆಯಲ್ಲಿ ರಿಯಲ್ ವಿಲನ್ ಆಗ್ತಾಳೆ. ಆದರೆ ಇಲ್ಲಿ ವಿಲನ್ ಆಗಿ ಕಾಣಿಸ್ಕೋತಿರೋದು ಕಪಿಲ್ ಹಾಗೆ ರಾಣ ಮಾತ್ರ. ಇಲ್ಲಿ ರಾಣಗೆ ದುಡ್ಡಿನ ವ್ಯಾಮೋಹ ಇದೆ ಹೊರತು ಯಾವುದೇ ರೀತಿಲೂ ಕೂಡ ಜೀವ ಪ್ರಾಣಕ್ಕೆ ಅವರ ಕುಟುಂಬಕ್ಕೆ ತೊಂದರೆ ಮಾಡಬೇಕು ಅನ್ನೋದು ಯಾವುದೇ ರೀತಿಯ ಆಲೋಚನೆ ಇಲ್ಲ. ಆದರೆ ಈ ರೀತಿಯಾಗಿ ಅಣ್ಣ ತಮ್ಮದಿರ ನಡುವೆ ಬದ್ಧ ವೈರತ್ವವನ್ನು ಉಂಟು ಮಾಡಿ ಇಲ್ಲಿ ತನ್ನ ಬೇಳೆಯನ್ನು ಬೇಯಿಸ್ಕೋತಿರೋದು ದೇವಿ. ಆದರೆ ಈ ಒಂದು ಸುಳಿವು ಮನೇಲಿ ಯಾರಿಗೂ ಕೂಡ ಇಲ್ಲ. ಇಲ್ಲಿ ಅತ್ತೆ ರೂಮಲ್ಲಿ ಲಾಕ್ ಆಗಿದ್ರೆ ಇಲ್ಲಿ ರಚ್ಚು ಹೇಗಾದರೂ ಮಾಡಿ ಅತ್ತೆನ ನೋಡಬೇಕು, ಮಾತಾಡಬೇಕು, ಸತ್ಯ ತಿಳ್ಕೋಬೇಕು, ಅತ್ತೆ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ತಿಳ್ಕೋಬೇಕು ಅಂತ ಯೋಚನೆ ಮಾಡಿದೆ. ಇಲ್ಲಿ ದೇವಿ ಹತ್ರ ಬಂದು ಕೇಳ್ತಾರೆ ತಾನು ಅತ್ತೆನ ನೋಡಬೇಕು ಅಂತ. ಆದರೆ ದೇವಿ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಆಗ ದೇವಿಯ ರೂಮಲ್ಲಿದ್ದಂತಹ ಕೀನ ಕದ್ದದ್ದೇ ರಚ್ಚು ಅತ್ತೆಯ ರೂಮಿಗೆ ಹೋಗೇ ಬಿಡ್ತಾಳೆ. ಅತ್ತೆ ರೂಮಿಗೆ ಹೋಗಿದ್ದೆ ಆ ಒಂದು ನಗುವಿನ ಬಗ್ಗೆ ಕೂಡ ತಿಳ್ಕೊತಾಳೆ. ಅತ್ತೆ ಕೆಂಡಾಮಂಡಲ ಆಗಿದ್ದೆ ಇಲ್ಲಿ ಕಿರ್ಚಾಡ್ಬಿಡ್ತಾರೆ. ಆಗ ದೇವಿ ಅಮ್ಮ ಇಬ್ಬರು ಕೂಡ ಬಂದು ರಚ್ಚುನ ತರಾಟೆಗೆ ತಗೋತಾರೆ. ಈ ಕಡೆ ಅದಕ್ಕೆ ನೀವು ಮಾಡಿದ್ದು ಸ್ವಲ್ಪ ಕೂಡ ಸರಿಯಿಲ್ಲ, ನನ್ನ ಪರ್ಮಿಷನ್ ತಗೊಳ್ದೆ ಹೇಗೆ ಬಂದ್ರಿ ನೀವು ಕದ್ದು ಕೀ ತಗೊಂಡು, ಇದು ಎಷ್ಟು ಸರಿ, ನಾನೇನು ಸ್ವಲ್ಪ ದಿನ ಭೇಟಿ ಮಾಡಿಸ್ತಿದ್ದೆ ಅಲ್ವಾ ಅಂತ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ರಚ್ಚು ಮಾತ್ರ ತನ್ನ ಅತ್ತೆನ ನೋಡಬೇಕಿತ್ತು, ಅದಕ್ಕೋಸ್ಕರ ಬಂದೆ. ಅತ್ತೆಗೆ ಯಾರಿಂದಲೋ ಆಪತ್ತಿದೆ ಅಂದಾಗ ಅದು ನಿನ್ನಿಂದಾನೆ, ನೀನೇ ನನಗೆ ಆಪತ್ತು ತರೋದು ಅಂತ ಅತ್ತೆ ಹೇಳ್ಬಿಡ್ತಾರೆ ರಚ್ಚುಗೆ. ಇದರಿಂದಾಗಿ ಕನಕಾಂಬರಿ ಮತ್ತು ದೇವಿ ಇಬ್ಬರು ಕೂಡ ನೋಡಿದ್ರ ನಿಮ್ಮಿಂದಾನೇ ತೊಂದರೆ ಅಂತಿದ್ದಾರೆ, ಅದಕ್ಕೆ ಬೇಡ ಅಂತದ್ದು ಈ ರೂಮಿಗೆ ಬರುವುದು ಅಂತ ಹೇಳಿ ಒಂದು ಪಂಚಾಯತಿನೇ ನಡೆಸ್ಬಿಡ್ತಾರೆ. ಈ ಕಡೆ ರಾಣಾಗೂ ಕೂಡ ವಿಷಯ ಗೊತ್ತಾಗುತ್ತೆ, ತನ್ನ ಮನೆಯಲ್ಲಿ ತಪ್ಪು ಮಾಡಿದವ್ರಿಗೆ, ರೂಲ್ಸ್ ಬ್ರೇಕ್ ಮಾಡಿದವ್ರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕಪಿಲ್ ಅಪ್ಪ ಬಂದಿದೆ ರಚ್ಚು ಪರವಾಗಿ ವಾದ ಮಾಡ್ತಾರೆ, ರಚ್ಚು ಪರ ಬ್ಯಾಟಿಂಗ್ ಮಾಡ್ತಾರೆ. ಇಲ್ಲಿ ರಚ್ಚು ಏನು ತಪ್ಪು ಮಾಡಿದಾಳೆ, ರಚ್ಚುನ ಅತ್ತೆನ ನೋಡಬೇಕು ಅಂತ ಆಸೆ ಪಟ್ಟಿದ್ದಾಳೆ, ಅತ್ತೆ ಆಶೀರ್ವಾದ ಬೇಕು ಅಂತ. ಇಷ್ಟು ದಿನ ಆದರೂ ಕೂಡ ಅತ್ತೆ ರೂಮಿಗೆ ಹೋಗೋಕ್ಕೆ ಸಾಧ್ಯ ಆಗಿಲ್ಲದೆ ಇರೋದ್ರಿಂದ ಅವಳು ಹೋಗಿದ್ದಾಳೆ, ಅದಕ್ಕೆ ಅವಳಿಗೆ ರೈಟ್ಸ್ ಇದೆ, ಅವಳು ತಪ್ಪೇನೂ ಇಲ್ಲ ಅಂತಾರೆ. ಈ ಕಡೆ ರಚನಾ ಕೂಡ ಹೌದು, ನಾನು ಅತ್ತೆನ ನೋಡಬೇಕಿತ್ತು, ನನ್ನ ಬಿಟ್ಟು ತುಂಬ ದಿನದಿಂದ ಕೇಳ್ತಿದ್ದೆ, ಆದರೆ ದೇವಿ ಕರ್ಕೊಂಡು ಹೋಗಲಿಲ್ಲ, ಅದಕ್ಕೋಸ್ಕರ ನಾನೇ ಹೋಗಬೇಕಾಯ್ತು ಅಂತ ಹೇಳ್ತಾರೆ. ಸರಿ ಆಯಿತು, ಇದನ್ನೇನು ರೈಟ್ಸ್ ಅನ್ನ ಅಂತ ಅಂದ್ಕೊಳ್ಳೋಣ, ಆದರೆ ಇಲ್ಲಿ ರಚನಾ ಕೀ ಕದ್ದಿದ್ದು ತಪ್ಪಲ್ವಾ ಅಂತ ಕನಕಾಂಬರಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ರಚನಾಗೆ ಶಿಕ್ಷೆ ಆಗಲೇಬೇಕು ಅಂತ ರಾಣ ಒತ್ತಾಯಿಸಿದಾಗ ಇಲ್ಲಿ ಜೀವ ಸರಿ ಆಯಿತು ಅಂದ್ಬಿಡ್ತಾರೆ. ಇದರಿಂದಾಗಿ ರಚುಗೆ ತುಂಬ ಬೇಜಾರಾಗತ್ತೆ. ನಾಳೆ ಇಡೀ ದಿನ ಮನೆ ಕೆಲಸವನ್ನು ರಚನಾನೇ ಮಾಡಬೇಕು ಅನ್ನೋ ಶಿಕ್ಷೆ ಸಿಗತ್ತೆ. ಇದರಿಂದ ಕೃಷ್ಣ ಕೂಡ ಬೇಜಾರು ಮಾಡ್ಕೋತಾಳೆ.
ಜೀವ ಸಮಾಧಾನ ಮಾಡ್ತಾರೆ. ರಚನಾಗೂ ಕೂಡ ಬಂದು ಸಮಾಧಾನ ಮಾಡೋಕೆ ಮುಂದಾಗ್ತಾರೆ. ನೀವೇನು ಯೋಚನೆ ಮಾಡಬೇಡಿ, ನಿಮಗೆ ಖಂಡಿತ ಶಿಕ್ಷೆ ಆಗೋದಿಲ್ಲ ಅಂತಿದ್ರೆ ಏನಿದು ಶಿಕ್ಷೆ ಆಗಲ್ಲ ಅಂದರೆ ಹೇಗೆ ಅಂದಾಗ, ನಮ್ಮದು ಒಂದು ಪ್ಲ್ಯಾನ್ ಇದೆ, ಅದ್ರ ಪ್ರಕಾರ ನಾವು ಮಾಡ್ತೀವಿ, ನೀವು ಆರಾಮಾಗಿರಿ ಅಂತ ಹೇಳ್ತಾರೆ. ಆದರೂ ಕೂಡ ನೀವು ಅಲ್ಲಿ ಮಾತಾಡಬೇಕಿತ್ತು, ಶಿಕ್ಷೆ ಅಂದಾಗ ನೀವು ಸೈಲೆಂಟ್ ಆಗಿಬಿಟ್ರಿ ಅಂತ ರಚನಾ ಹೇಳಿದ್ದಕ್ಕೆ ಒಂದು ಹೋಗಿ ಮತ್ತೊಂದು ಆಗೋದು ಬೇಡ ಅಂತ ಆ ರೀತಿ ಮಾತಾಡಿದೆ ಅಂತ ಹೇಳಿ ಇಲ್ಲಿ ಜೀವ ಹೇಳ್ತಾರೆ. ಇದೆಲ್ಲದರ ನಡುವೆ ಆತ ಕಡೆ ಜೀವ, ಬಾಲ, ಕೃಷ್ಣ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ. ರಚನಾ ಶಿಕ್ಷೆ ಕಡಿಮೆ ಆಗಬೇಕು ಅಂತ ರಚನಾಗೆ ಕೊಟ್ಟಂಥ ಎಲ್ಲ ಶಿಕ್ಷೆಯನ್ನು ಕೂಡ ಅವರೇ ಕಂಪ್ಲೀಟ್ ಮಾಡ್ತಿದ್ದಾರೆ. ಮನೆ ಮುಂದೆ ರಂಗೋಲಿ ಹಾಕೋದ್ರಿಂದ ಹಿಡಿದು ಇತ್ತ ಕಡೆ ಅಡುಗೆ ಮಾಡೋದನ್ನು ಕೂಡ ಜೀವನೇ ಮಾಡ್ತಾರೆ. ಎಲ್ಲವನ್ನ ಕೂಡ ಮಾನಿಟರ್ ಮಾಡೋಕೆ ಅಲ್ಲಿ ಕಪಿಲ್ ಅಮ್ಮ ಇರ್ತಾರೆ. ಬಟ್ ಆದರೂ ಕೂಡ ಹೇಗೋ ಕಪಿಲ್ ಅಮ್ಮನ ನಿಜವಾಗ್ಲೂ ಹಳ್ಳಕ್ಕೆ ಬೀಳಿಸಿ ಅವರ ಮುಂದೆನೇ ಅವ್ರಿಗೆ ಚೊಳ್ಳೆ ಹಣ್ಣನ್ನು ತಿನ್ನಿಸ್ಬಿಡ್ತಾರೆ. ಇಲ್ಲಿ ಜೀವ, ಬಾಲ ಎಲ್ಲ ಕೂಡ ಸೇರಿಕೊಂಡು ಲಾಟ್ ಲಾಟ್ ಪಾತ್ರೆ ತಂದು ಹಾಕಿ ಬಟ್ಟೆ ಹಾಕಿದ್ರು ಕೂಡ ಚೊಕ ಚೊಕ ಅಂತ ಒಂದೇ ನಿಮಿಷದಲ್ಲಿ ಎಲ್ಲ ಕೂಡ ಕೆಲಸ ಕಂಪ್ಲೀಟ್ ಆಗ್ತದೆ. ಅದನ್ನು ನೋಡಿದೆ ನಿಜವಾಗ್ಲೂ ಭವಾನಿ ಶಾಕ್ ಆಗ್ತಾರೆ, ಹೇಗಿದೆಲ್ಲ ಸಾಧ್ಯ ಅಂತ. ಕೊನೆಗೂ ಇಲ್ಲಿ ಅತ್ತೆಯ ರೂಮ್ಗೆ ರಾಜ ರೋಷವಾಗೆ ಕಸ ಗುಡಿಸ್ಬೇಕು ಅನ್ನೋ ನೆಪದಲ್ಲಿ ಆ ರಚ್ಚು ರೂಮಿಗೆ ಹೋಗ್ತಾಳೆ. ಅತ್ತೆ ಆಶೀರ್ವಾದ ತಗೋತಾಳೆ. ಅತ್ತೆಗೆ ಚಿಟ್ ವಿಷಯ ಹೇಳಿಲ್ಲ ಅಂತ ಕೂಡ ಹೇಳ್ತಾಳೆ. ಇದರಿಂದ ಅತ್ತೆಗೆ ನಿಜವಾಗ್ಲೂ ರಚ್ಚು ಬಗ್ಗೆ ವಿಶ್ವಾಸ ಬರ್ತದೆ. ಕೊನೆಗೂ ಇಲ್ಲಿ ರಚ್ಚು ತನ್ನ ಟಾಸ್ಕನ್ನು ಕಂಪ್ಲೀಟ್ ಮಾಡಿದಾಳೆ. ಆದರೆ ದೇವಿಗೆ ಫುಲ್ ಡೌಟು, ಹೇಗದೆಲ್ಲ ಸಾಧ್ಯ ಅಂತ. ಅದೇ ಕಾರಣಕ್ಕೆ ದೇವಿ ನಿಜವಾಗ್ಲೂ ಅತ್ತಿಗೆ ಬಗ್ಗೆ ನಂಗೆ ತುಂಬ ಬೇಜಾರಿತ್ತು, ಶಿಕ್ಷೆ ಆ ರೀತಿ ಆಗಬಾರ್ದಿತ್ತು ಅಂತ ನಾನೇ ಹೇಗಾದರೂ ಸಹಾಯ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸಾಧ್ಯ ಆಗಿಲ್ಲ ಅಣ್ಣ ಅಂತ ಹೇಳಿ ಜೀವ ಹತ್ರ ದೇವಿ ಮಾತಾಡಿದಾಗ ಅಲ್ಲಿ ಜೀವ ಕೂಡ ಏನು ಯೋಚನೆ ಮಾಡಬೇಡ ದೇವಿ, ನಾವೆಲ್ಲ ಸೇರಿಕೊಂಡು ರಚನಾ ಅವ್ರಿಗೆ ಕೊಟ್ಟಿದ್ದಂಥ ಶಿಕ್ಷೆಯನ್ನು ನಾವೇ ಕಂಪ್ಲೀಟ್ ಮಾಡಿದ್ದು, ಅವ್ರು ಏನೂ ಕೂಡ ಮಾಡಿಲ್ಲ ಅಂತ ಹೇಳಿ ಹೇಳಿದ ತಕ್ಷಣ ದೇವಿ ನಿಜವಾಗ್ಲೂ ಮನಸ್ಸಲ್ಲಿ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಬಟ್ ಮೇಲೆ ತೋರಿಸ್ಕೊಳ್ಳೋದಿಲ್ಲ. ಇತ್ತ ಕಡೆ ಕನಕಾಂಬಿರಿ ಅವರು ನಿಜವಾಗ್ಲೂ ರಚನಾ ಇಷ್ಟೆಲ್ಲ ಮಾಡ್ತಾಳೆ ಅಂತಾನೆ ಅಂದ್ಕೊಂಡಿರಲಿಲ್ಲ, ಹೀರೋಯಿನ್ ಆದರೂ ಕೂಡ ಅಚ್ಚುಕಟ್ಟಾಗಿ ಎಲ್ಲ ಕೆಲಸ ಕೂಡ ಮಾಡಿ ಮುಗಿಸ್ಬಿಟ್ಲು ಅಂತ ಭವಾನಿ ಅವ್ರ ಹತ್ರ ಹೇಳ್ತಿರ್ತಾರೆ. ಈ ಕಡೆ ನೀನು ಕರೆಕ್ಟಾಗಿ ಮಾನಿಟರ್ ಮಾಡಿದ್ಯಾ ಅಲ್ವಾ ಅಂತ ಹೇಳಿ ಕೇಳ್ತಾರೆ ಕನಕಾಂಬರಿ. ಖಂಡಿತ ಅಕ್ಕ, ನಾನು ಅಲ್ಲೇ ನಿಂತಿದ್ದೆ, ಎಲ್ಲೂ ಕೂಡ ಹೋಗಲಿಲ್ಲ ಗೊತ್ತಾ, ಎಲ್ಲಾನು ರಚನಾನೇ ಮಾಡಿದ್ದು ಅಂತ ಹೇಳಿ ನಂಗೆ ನಿದ್ರೆ ಬರ್ತದೆ, ಮಲಗ್ತೀನಿ ಅಂತ ಹೋಗ್ತಾರೆ. ಆದರೆ ಇಲ್ಲಿ ದೇವಿ ಯಾವುದನ್ನ ಕೂಡ ಮಾಡಿಲ್ಲ ರಚನಾ, ಎಲ್ಲ ಜೀವ ಬಾಲ ಸೇರ್ಕೊಂಡು ಮಾಡಿರೋದು. ಆದರೆ ಈ ನಿಜವಾಗ್ಲೂ ಈ ಭವಾನಿ ಅತ್ತೆ ಏನು ಮಾಡ್ತಾ ಇದ್ರು ಅಂತಾನೆ ಗೊತ್ತಾಗಲಿಲ್ಲ ಅಂತ ದೇವಿ ಫುಲ್ ಕೆಂಡ ಕಾರ್ತಿದ್ದಾಳೆ. ಅತ್ತ ಕಡೆ ಇಲ್ಲಿ ರಾಣ ಫೋನಲ್ಲಿ ಮಾತಾಡಬೇಕಿದ್ರೆ ಇಲ್ಲಿ ಕೃಷ್ಣ ಆಟ ಆಡ್ತಾ ರಾಣ ಫೋನನ್ನು ಹಾಗೆ ತಳ್ಳಿ ಬಿಸಾಡಿಸ್ಬಿಡ್ತಾಳೆ. ಇದರಿಂದಾಗಿ ಅವರ ಫೋನ್ ಒಡೆದೋಗುತ್ತೆ. ಇದರಿಂದಾಗಿ ರಾಣ ರೊಚ್ಚಿಗೆದ್ದದೆ.
ಯಾರು ನಿನ್ನನ್ನು ಅಡ್ಡ ಬಾ ಅಂತ ಹೇಳಿದ್ದು? ನನ್ನ ಡೀಲ್ ಕ್ಯಾನ್ಸಲ್ ಮಾಡಿಬಿಟ್ಟಿಯಲ್ಲ, ಕೋಟಿ ಕೋಟಿ ಡೀಲ್ ನಾಶ ಆಗೋಯ್ತಲ್ಲ ಅಂತ ಹೇಳಿ ಕೃಷ್ಣ ಮೇಲೆ ಕೆಂಡ ಕಾರ್ತಿದ್ದಾರೆ. ಕೃಷ್ಣಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಬಸ್ಕಿ ಹೊಡ್ಸೋಕೆ ಮುಂದಾಗ್ತಾರೆ ರಾಣ. ಅಷ್ಟರಲ್ಲಿ ಜೀವ ಅಲ್ಲಿಗೆ ಬರ್ತಾರೆ. ಜೀವ ಅಲ್ಲಿಗೆ ಬರ್ತಿದ್ದಾಗೇನೆ ಅಲ್ಲಿ ಏನಾಯಿತು, ಏನು ವಿಷಯ ಅನ್ನೋದು ಎಲ್ಲವನ್ನ ಕೂಡ ತಿಳ್ಕೊತಾರೆ. ಆ ರೀತಿ ತಪ್ಪಾಗಿದ್ರೆ ನಮ್ಗೆ ಹೇಳಬೇಕಿತ್ತು, ನಾವು ಕಟ್ಕೊಡ್ತಾ ಇದ್ವಿ, ಅದಕ್ಕೋಸ್ಕರ ಈ ರೀತಿ ಬೈದು ಮಗುವನ್ನು ಬಸ್ಗೆ ಹೊಡ್ಸೋದು ಎಷ್ಟು ಸರಿ ಅಂತ ಜೀವ ರಚನಾ ಹೇಳಿದಾಗ, ಫೋನ್ ಏನೋ ಕೊಟ್ಕೊಟ್ಬಿಡ್ತೀರ, ಆದರೆ ಕೋಟಿ ಕೋಟಿ ಡೀಲ್ ಹೋಯ್ತಲ್ಲ, ಅದನ್ನು ಯಾರು ಮಾಡೋದು ಅಂತ ಕಪಿಲ್ ಹೇಳ್ತಾರೆ. ಜೊತೆಗೆ ಇವಳಿಗೆ ಶಿಕ್ಷೆ ಆಗಲೇಬೇಕು ಅಂದಾಗ ಜೀವ ರೊಚ್ಚಿಗೇಳ್ತಾರೆ. ಇಲ್ಲಿ ಕಪಿಲ್ ಮೇಲೇ ಹವ್ವಾರ್ ಬಿಡ್ತಾರೆ ಜೀವ. ಆದರೆ ಇಲ್ಲಿ ರಾಣ ಮಾತ್ರ, ನಾನು ಈ ಕಂಪ್ನಿ CEO, ನಮಗೆ ನಷ್ಟ ಆಗಿದೆ ಅಂದಾಗ ನೀನು ಈ ಕಂಪ್ನಿ CEO, ಆದರೆ ನನ್ನ ಮಗಳು ಕೃಷ್ಣ ಈ ಕಂಪ್ನಿಯ ಓನರ್ ಅಂತ ಜೀವ ಹೇಳ್ತಿದ್ದಾರೆ. ಏನಣ್ಣ ಅದು, ಏನು ಜೀವ ಮಾತಾಡ್ತಿದ್ಯಾ? ದುಡ್ಡಿನ ಮೇಲೆ ಆಸೆನೇ ಇಲ್ಲ ಅಂತ ಹೇಳ್ದೆ, ಆದರೆ ಇವಾಗ ನೋಡಿದ್ರೆ ನಾವೇ ಓನರ್ ಅದು ಇದು ಅಂತಿದ್ಯಾ ಅಂತ ರಾಣ ಪ್ರಶ್ನೆ ಮಾಡ್ತಿದ್ದಾರೆ ಜೀವನ. ಅದಕ್ಕೆ ಜೀವ, ಹೌದು, ನಾನು ಈಗಲೂ ಅದನ್ನೇ ಹೇಳ್ತಿದ್ದೇನೆ, ನನಗೆ ಯಾವುದೇ ರೀತಿಯ ಆಸ್ತಿ ಅಂತಸ್ತು ಬೇಡ, ನನಗೆ ನೆಮ್ಮದಿ ಬೇಕು, ನನ್ನ ಅಮ್ಮನ ಜೊತೆ ಇರಬೇಕು, ಅದನ್ನು ಬಿಟ್ಟು ನಾನು ಏನೂ ಕೇಳುವುದಿಲ್ಲ. ಆದರೆ ಇಲ್ಲಿ ಬೇರೆನೇ ನಡೀತದೆ. ಅದೇ ನಡೀತಾ ಇದ್ದರೆ ಖಂಡಿತ ಸಂಜೀವ್ ರಾಘವ ಆಚೆ ಬರಬೇಕಾಗತ್ತೆ. ಅವನು ಆಚೆ ಬಂದರೆ ಏನಾಗುತ್ತೆ ಅಂತ ಗೊತ್ತಿದೆ ಅಲ್ವಾ? ಅದಕ್ಕೆ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ಮನೆಗೆ ಬಂದಮೇಲೆ ಸಾಕಷ್ಟು ರೀತಿಲಿ ನಮ್ಮ ಮೇಲೆ ಅಟ್ಯಾಕ್ ಆಗಿದೆ. ರಚನಾ ಅವ್ರ ಮೇಲೆ, ಕೃಷ್ಣ ಮುಂದೆ ಗೊಂಬೆ ಬರುವುದು, ಈ ರೀತಿಯಾಗಿ ನನ್ನ ಮೇಲೆ ಎಲ್ಲ ಅಟ್ಯಾಕ್ ಆಗಿದೆ. ಇವೆಲ್ಲ ಸುಮ್ಮನೆ ಆಗಿದ್ದಲ್ಲ ಅಲ್ವಾ? ಖಂಡಿತ ಯಾರೋ ಮಾಡಿದಾರಲ್ವ? ಖಂಡಿತ ಇದೇ ರೀತಿ ಮುಂದುವರೆದ್ರೆ ನನ್ನ ಇನ್ನೊಂದು ಮುಖನ ನೋಡಬೇಕಾಗತ್ತೆ ಅಂತ ಜೀವ ಎಚ್ಚರಿಸ್ತಾರೆ. ನಿಜವಾಗ್ಲೂ ದೇವಿಗೆ ಭಯ ಆಗ್ಬಿಡುತ್ತೆ ಒಂದು ಕ್ಷಣ. ಮರುದಿನ ಭೀಮನ ಅಮಾವಾಸ್ಯೆ ಇದೆ, ಗಂಡನ ಪೂಜೆ ಮಾಡಬೇಕು ಹೇಗೆ ಅಂತ ರಚ್ಚು ಚಿಕ್ಕಮ್ಮಂಗೆ ಕಾಲ್ ಮಾಡಿ ತಿಳ್ಕೊತಾಳೆ. ಈ ಕಡೆ ಪೂಜೆಗೆ ಎಲ್ಲ ರೀತಿ ಅಣಿ ಮಾಡ್ಕೊಂಡಿದ್ರೆ ಈ ಕಡೆ ದೇವಿ ಯಾಕೆ ಏನು ಅಂದಾಗ ಗಂಡನ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ ಅಂತ ಹೇಳಿ ರಚ್ಚು ಹೇಳ್ತಾಳೆ. ಹೌದೌದು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಇತ್ತ ಕಡೆ ದೇವಿ ಬಂದು ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಅಂತ ಹೇಳಿ ಜೀವ ಹೊರಗಡೆ ಹೋಗ್ತದಾಗೆ ಅವ್ರ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ ಮುಂದಾಗ್ತದೆ. ಹಾಗಿದ್ರೆ ಇಲ್ಲಿ ದೇವಿಯ ಕುತಂತ್ರ ರಚ್ಚುಗೆ ಗೊತ್ತಾಗತ್ತ? ಗೊತ್ತಾಗಿದೆ ತಡ ಜೀವ ಪ್ರಾಣವನ್ನ ಹೋಗಿ ರಚ್ಚು ಕಾಪಾಡ್ಬಿಡ್ತಾಳ. ಕೊನೆಗೂ ಜೀವನ ಉಳಿಸ್ಕೋತಾಳ ರಚ್ಚು. ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.